ಹಾಯ್ ಫ್ರೆಂಡ್ಸ್, ಹಳ್ಳಿ ಸ್ಟೈಲು ಅಡುಗೆ ವಿತ್ ನವ್ಯಾಸ್ ಕಿಚನ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಾಂಪ್ರದಾಯಿಕ ಅಡುಗೆ ದೇವಸ್ಥಾನಗಳಲ್ಲಿ ಮಾಡುವಂತಹ ಒಂದು ಕಡಲೆಬೇಳೆ ಅಕ್ಕಿ ಪಾಯಸನ ಮಾಡೋದು ಹೇಗೆ ಅಂತ ಇಲ್ಲಿ ತಿಳಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಒಂದು ಬಟ್ಲು ಕಡಲೆಬೇಳೆನ ತೊಗೊಳ್ಳಿ. ಕಡಲೆಬೇಳೆ ಎಷ್ಟು ತೊಗೊಂಡಿರ್ತೀರೋ ಅಷ್ಟೇ ಪ್ರಮಾಣದಲ್ಲಿ ಒಂದು ಬಟ್ಲು ಅಕ್ಕಿನ ತೊಗೊಳ್ಬೇಕು. ನಾವಿಲ್ಲಿ ರೇಷನ್ ಅಕ್ಕಿ, ಸೊಸೈಟಿ ಅಕ್ಕಿ ಅಂತ ಬರುತ್ತಲ್ಲ, ಆ ಅಕ್ಕಿ ತೊಗೊಂಡ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಇದು. ಈ ಎರಡನ್ನು ನೀಟಾಗಿ ಸಮ ಪ್ರಮಾಣದಲ್ಲಿ ತೊಗೊಂಡ ನಂತರ ಈ ಎರಡನ್ನು ತೊಳೀರಿ ಕ್ಲೀನಾಗಿ. ಆ ಕಸ ಎಲ್ಲ ತೊಳೆದ ನಂತರ ಈ ಕುಕ್ಕರಲ್ಲಿ ನಾವು 2 ಬಟ್ಲು ಹಾಕ್ಕೊಂಡಿರ್ತೀವಲ್ಲ ಕಡಲೆಬೇಳೆ ಮತ್ತು ಅಕ್ಕಿ ಸೇರಿ 2 ಬಟ್ಲಿಗೆ 4 ಬಟ್ಲು ಆಗುವಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾವಿಲ್ಲಿ ಅನ್ನ ಹೇಗೆ ಕೂಗಿಸ್ಕೊತೀವಲ್ಲ ಅದೇ ರೀತಿ 2ರಿಂದ 3 ವಿಷಲ್ಲು ನಾವು ಕುಕ್ಕರ್ನ ಕೂಗಿಸ್ಬೇಕು. ಇಲ್ಲಿ ಮೆತ್ತಗೆ ಚೆನ್ನಾಗಿ ಅನ್ನ ಮತ್ತು ಕಡಲೆಬೇಳೆ ಬೆಂದಿರುತ್ತೆ. 2 ಬಟ್ಲು ಬೆಲ್ಲನ ಕರಗಿಸ್ಕೋಬೇಕು, ಸ್ವಲ್ಪ ನೀರಾಕಿ ಕರಗಿಸ್ಕೊಳ್ಳಿ. ಇಲ್ಲಿ ಮಿಕ್ಸಿ ಜಾರಿಗೆ 1 ಬಟ್ಲು ಕಾಯಿ ತುರಿನ ಹಾಕ್ಕೊಂಡು ಅದಕ್ಕೆ ಅರ್ಧ ಚಮಚ ನಾವಿಲ್ಲಿ ಶುಂಠಿ ಮತ್ತು ಏಲಕ್ಕಿ ಪುಡಿನ ಪುಡಿ ಪುಡಿ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸಿಲಿ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡ್ಕೊತ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಮಗೆ ಆಲ್ರೆಡಿ ಅನ್ನ ಮತ್ತು ಕಡಲೆಬೇಳೆ ಆಲ್ರೆಡಿ ಬೆಂದಿದೆ, ಎಷ್ಟು ಚೆನ್ನಾಗಿ ಮೆತ್ತಗೆ ಬೆಂದಿದೆ ಅಂತ. ಈಗ ನಾವು ರುಬ್ಬಿಡುವಂತಹ ಕಾಯಿ ಮಿಶ್ರಣವನ್ನು ಇದಕ್ಕೆ ಹಾಕಿಬಿಟ್ಟು ಲಾಸ್ಟಲ್ಲಿ ನಾವಿಲ್ಲಿ ಬೆಲ್ಲದ ನೀರನ್ನು ಸೋಸ್ಕೊಳ್ತಾ ಇದ್ದೀನಿ. ಬೆಲ್ಲ ಕಸ ಎಲ್ಲ ಕ್ಲೀನಾಗಿ ಹೊರಗಡೆ ಬಂದಿರುತ್ತೆ. ಈ ರೀತಿ ಎಲ್ಲ ಆಗಿದೆ ಅಂದಾದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಜೊತೆಗೆ ನೀವು ಸ್ವಲ್ಪ ಹಾಲನ್ನು ಬೇಕಾದರೂ ಹಾಕೋಬೋದು. ದೇವಸ್ಥಾನಗಳಲ್ಲಿ ಹಾಲನ್ನು ಹಾಕ್ತಾರೆ. ಈ ರೀತಿಯಾಗಿ ಸ್ವಾದ ಚೆನ್ನಾಗಿರುತ್ತೆ, ಸೂಪರಾಗಿ ಬರುತ್ತೆ. ನೀವು ದೇವಸ್ಥಾನಕ್ಕೆ ಶೈಲಲ್ಲಿ ಮಾಡಬೇಕು ಅಂದರೆ ಈ ರೀತಿ ಮಾಡಿ. ಮನೆಯಲ್ಲಿ ಪೂಜೆ ಪುನಸ್ಕಾರ ಏನಾದ್ರು ಮಾಡುವಾಗ ಈ ರೀತಿಯಾಗಿ ಸ್ಪೆಷಲ್ ಆದಂತಹ ದೇವಸ್ಥಾನ ಮಾಡುವಂತಹ ಪಾಯಸನ ಮಾಡಿಕೊಂಡು ನೈವೇದ್ಯಕ್ಕೂ ಕೂಡ ಇಡ್ಬೋದು. ನಿಮ್ಮೆಲ್ಲರಿಗೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.